ಎಸ್, ನಮಸ್ಕಾರ ಸ್ನೇಹಿತರೆ. ನಿಮ್ಗೆ ಗೊತ್ತಿರೋ ಹಾಗೆ ಒಂದು ವಿಚಾರ ಈಗ ಸಾಕಷ್ಟು ಹರಿದಾಡ್ತಾ ಇದೆ. ಕೋಲ್ಕತ್ತಾದ ಒಬ್ಬ ಡಾಕ್ಟರ್ ರೇಪ್ ಕೇಸ್ ಏನಾಯಿತು, ಮರ್ಡರ್ ಕೇಸ್. ಸೊ ತುಂಬ ಬೇಜಾರಂಥ ವಿಷಯ. ಯಾಕೆ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಏನೂ ಸಿಗ್ತಾ ಇಲ್ಲ? ಅವರು ಒಬ್ಬಂಟಿಯಾಗಿ ಓಡಾಡೋದು ತಪ್ಪ? ಹಾಗೆ ಒಂದು ಆಸ್ಪತ್ರೆ ಅನ್ನೋದೇ ಒಂದು ಅಲ್ಲೇ ಅವ್ರಿಗೆ ಒಂದು ಸುರಕ್ಷತೆ ಸಿಕ್ಕಿಲ್ಲ ಅಂದರೆ ಮತ್ತೆಲ್ಲಿ ಅವರಿಗೆ ಸಿಗುತ್ತೆ ಅನ್ನೋದು ಈಗ ಯಕ್ಷ ಪ್ರಶ್ನೆಯಾಗಿದೆ. ಇದನ್ನು ಕುರಿತಾಗಿ ಸಾಕಷ್ಟು ಜನ ಈಗ ಇದ್ರ ಬಗ್ಗೆ ಮಾತನಾಡಿ ಧ್ವನಿ ಎತ್ತಿದ್ದಾರೆ. ಬನ್ನಿ, ಏನಾಯಿತು ನೋಡ್ತಾ ಹೋಗೋಣ. ಈ ನೆಲದ ಮೇಲೆ ಹುಟ್ಟಿ ಉಸಿರಾಡಲು ಯೋಗ್ಯತೆ ಇಲ್ಲದ ಕ್ರಿಮಿಗಳು ಹೆಣ್ಣೊಬ್ಬಳ ಮೇಲೆ ಎರಗಿ ಆಕೆಯ ದೇಹ ಮನಸ್ಸನ್ನು ಗಾಯಗೊಳಿಸುತ್ತವೆ. ಹೆಣ್ಣಿನ ಮೇಲೆ ಗಂಡಿನ ಶೋಷಣೆ, ಅತ್ಯಾಚಾರದ ಕುರಿತಾಗಿ ಸುದ್ದಿಗಳನ್ನು ನೋಡುತ್ತಲೇ ಕೇಳ್ತಲೇ ಇದ್ದೇವೆ. ಸ್ತ್ರೀಯನ್ನು ದೈವಿ ಸ್ವರೂಪದಲ್ಲಿ ಸ್ವೀಕರಿಸುವ ಭಾರತದಂಥ ರಾಷ್ಟ್ರದಲ್ಲೂ ಸ್ತ್ರೀಯರನ್ನು ನಡೆಸಿಕೊಳ್ಳುತ್ತಿರುವ ರೀತಿಯ ಕುರಿತಾಗಿ ಬೆಂಕಿ ಹತ್ತಿ ಕಂಡು ಆರುವವರೆಗೂ ವಿರೋಧಿ ಘೋಷಣೆಗಳು, ಧರಣಿ, ಮೆರವಣಿಗೆಗಳು ನಡೆಯುತ್ತಲೇ ಇದ್ದಾವೆ. ಆದರೂ ಮಹಿಳೆ ವಿರುದ್ಧ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಲೇ ಇವೆ. ಇದಕ್ಕೆ ಇನ್ನೊಂದು ಕೈಗನ್ನಡಿ ಎಂಬಂತೆ ಕೋಲ್ಕತ್ತಾದಲ್ಲಿ ಅಶ್ಲೀಲ ಚಿತ್ರ ವ್ಯಸನಿ ಹೆಣ್ಣು ಬಾಕನೊಬ್ಬ ಕೋಲ್ಕತ್ತಾದ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ವೈದ್ಯರೊಬ್ಬರ ಮೇಲೆ ಅತ್ಯಾಚಾರ ಎಸಗಿ ಅವರನ್ನು ಹತ್ಯೆ ಮಾಡಿದ್ದಾನೆ. ಈ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ಸ್ಥಾನಿಕ ವೈದ್ಯರ ಸಂಘಗಳ ಒಕ್ಕೂಟ ಪ್ರತಿಭಟನೆ ಮಾಡಿದೆ. ಇನ್ನು ದೇಶದ ನಾನಾ ಭಾಗಗಳ ಸಂಸ್ಥೆ ಸಂಘಟನೆಗಳು ಕೂಡ ಈ ಒಂದು ವಿಷಯಕ್ಕೆ ತಕ್ಕ ಶಿಕ್ಷೆ ಆಗಬೇಕು ಅಂತವನಿಗೆ ಧರಣಿ ಕೂತಿದೆ. ಇನ್ನು ಬಾಲಿವುಡ್ ಮತ್ತು ನಟಿ, ಬಿಜೆಪಿ ಸಂಸದೆಯಾಗಿ ಆಗಿರುವ ಕಂಗನಾ ರಾಣಾವತ್ ಕೂಡ ಆರೋಪಿಗೆ ತಕ್ಕ ಶಿಕ್ಷೆಯಾಗಬೇಕಂತ ಆಗ್ರಹಿಸಿದೆ. ಇನ್ನು ನಿಷ್ಪಕ್ಷಪಾತ ತನಿಖೆಯ ಜವಾಬ್ದಾರಿಯನ್ನು ಸಿಐಬಿಗೆ ವಹಿಸಬೇಕು ಎಂದು ಹೇಳಿದ್ದಾರೆ. ಆಕ್ರೋಶವನ್ನು ವ್ಯಕ್ತಪಡಿಸಿ ತಮ್ಮ ಮನದ ಸಂಕಟವನ್ನು ಕೂಡ ಹೊರಹಾಕಿದ್ದಾರೆ. ಇದೀಗ ಕನ್ನಡದ ನಟಿ ಆಶಿಕಾ ರಂಗನಾಥ್ ಕೂಡ ಈ ಆಘಾತಕಾರಿ ಘಟನೆ ಖಂಡಿಸಿ ತಮ್ಮ ನೋವನ್ನು ಹೊರಹಾಕಿದ್ದಾರೆ. ಕೋಲ್ಕತ್ತಾದ ಬರ್ಬರತೆಯ ಕುರಿತು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಬರೆದುಕೊಂಡಿರುವ ಆಶಿಕಾ ರಂಗನಾಥ್, RGR medical ಕಾಲೇಜಿನಲ್ಲಿ ನಡೆದ ಘಟನೆ ಕೆಲವು ವೈದ್ಯರಿಗೆ ಸಂಬಂಧಿಸಿದ ಸಮಸ್ಯೆಯಲ್ಲ. ಎಲ್ಲ ವೈದ್ಯಕೀಯೇತರ ವೃತ್ತಿಯಲ್ಲಿರುವವರೇ ಇದನ್ನು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಆ ಮಹಿಳೆ ಕೆಲಸ ಮಾಡುವ ಜಾಗದಲ್ಲಿಯೇ ಸುರಕ್ಷಿತವಿಲ್ಲವೆಂದರೆ ಇನ್ನೆಲ್ಲಿರುತ್ತೆ? ಇದು ನಿರ್ಭಯ ಪ್ರಕರಣಕ್ಕಿಂತ ಕಡಿಮೆ ಇಲ್ಲ ಅಂತ ಹೇಳಿದರು. ಇನ್ನು ಕೆಲವು ನಾಯಕರು ಹೇಳುವ ಪ್ರಕಾರ ಮಧ್ಯರಾತ್ರಿ ಹೆಣ್ಣು ಮಕ್ಕಳು ರಸ್ತೆಯಲ್ಲಿ ಓಡಾಡಬಾರದು ಅಂತ. ಆದರೆ ಅವಳು ಹೋಗಿದ್ದು ನೈಟ್ ಡ್ಯೂಟಿಗೆ. ಅತ್ಯಂತ ನೆಮ್ಮದಿಯ ವಲಯದಲ್ಲಿ ಅವಳು ಇದ್ದಂತಹವಳು. ಅವಳಿಗೆ ಎಲ್ಲದರಲ್ಲೂ ಕೂಡ ರಕ್ಷಣೆ ಸಿಕ್ಕಿದೆಯಾ? ಆ ತರಹದ್ದು ಯಾರಿಗೆ ಬೇಕಾದರೂ, ಎಲ್ಲಿ ಬೇಕಾದರೂ, ಯಾವ ಸಮಯದಲ್ಲೂ ಬೇಕಾದರೂ ಕೂಡ ಆಗಬಹುದು. ಅದನ್ನು ಆದಷ್ಟು ಗಂಭೀರವಾಗಿ ಪರಿಗಣಿಸಬೇಕು ಎಂದು, ಆರೋಪಿಗೆ ತಕ್ಕ ಶಿಕ್ಷೆಯಾಗಬೇಕು ಎಂದು, ಈ ಶಿಕ್ಷೆ ಇಂತಹ ಸೈಕೋಪಾತ್ಗಳಿಗೆ ಎಚ್ಚರಿಕೆಯನ್ನು ಗಂಟೆಗಳನ್ನು ಬಾರಿಸುವ ರೀತಿಯಲ್ಲಿ ಇರಬೇಕು ಎಂದು ಆಶಿಕಾ ರಂಗನಾಥ್ ಅವರು ಖಡಕ್ ವಾರ್ನಿಂಗನ್ನು ಕೊಟ್ಟು ಹಾಗೆ ಇದನ್ನು ಖಂಡಿಸಿ ಮಾತನಾಡಿದ್ದಾರೆ.